ಪಕ್ಕ ಲೋಕಲ್ ಫ್ಯಾನ್ಸ್ ಗುರು, ಮುಟ್ಟೋಗ್ ಬಂದ್ರೆ ಚಾನ್ಸ್ ಗುರು. Dhruva Sarja ಇಲ್ಲಿ ಈಗ ಇಲ್ಲಿ ಬಂದು ನಿಂತವ್ರೆ, ಸಿಕ್ಕಾಪಟ್ಟೆ ಟ್ರೆಂಡ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಇದ್ದವ್ರು. ಇಲ್ಲಿ ಮಟಿನಲ್ಲಿ ತುಂಬಾ ಕ್ರೇಜಿ ಇದೆ, ಎ ಕೆ ಫಾರ್ಟಿ ಸೆವೆನ್ ತರ ಗನ್ನು ಲೋಡ್ ಇದೆ. ಇಲ್ಲಿ ಪಕ್ಕ ಲೋಕಲ್ ಹುಡುಗರು ಫ್ಯಾನ್ಸು ಇಲ್ಲಿ ತುಂಬಾ ತುಂಬಾ ಕ್ರೇಜು. ಅಡ್ಡ ನಿಂತ್ರೆ ನಮ್ದೇ ಇಲ್ಲಿ ತುಂಬಾ ಇಲ್ಲಿ ಉಡ್ಡಿಸು ಮಾಟಿನು ಟ್ರೆಂಡು. ಅಡ್ಡ ನಿಂತ್ರೆ ಹಿಂಡು, ಹೃದಯವ ಬಗದ್ರೇನೆ ಆಂಜನೇಯನ್ ತಾಂಡವ. ಎಗಲ್ ಮೇಲೆ ನಿಂತ್ರೆ ಅಂದ್ರೆ ಇವನೇ ಇಲ್ಲಿ ಮಾನವ. ಇಲ್ಲಿ ಇಂಡಿಯನ್ನು ಈಗ ತಾಕತ್ತಿದೆ ಮಾರ್ಕೆಟು. ಅಡ್ಡ ನಿಂತ್ರೆ ಎಷ್ಟೆಲ್ಲಲ್ಲಿ ತುಂಬಾ ಇಲ್ಲಿ ಕ್ರಿಕೆಟ್. ಏನ್ ಮಾಡೋದ ಕಿಟ್ಟು ಬ್ರೋ, ನಂದು ಕಾಸ್ಟ್ಲಿ ದುನಿಯಾ ಇಲ್ಲಿ ಮಾರ್ಕೆಟ್ ಅಲ್ಲೇ ಇದೆ ಬ್ರೋ. ನಮ್ಮ ಇಂಡಿಯನ್ನು ಪ್ರೆಸೆಂಟ್ ಅಲ್ಲಿ ರೆಕ್ಕೆಡೆ ನುಗ್ತಾ ಇರೋದು, ಆದ್ರೆ ಇಲ್ಲಿ ಪ್ರೆಸೆಂಟ್ ಅಲ್ಲಿ ನಮ್ದೇ ಕಿಕ್ಕು ಬಂದಿರೋದು. ಮಾರ್ಟಿನಲ್ಲೇ ಟ್ರೆಂಡ್ ಗುರು, ಸಿಕ್ಕಾಬಟ್ಟೆ ಇಂಡ್ರು ಗುರು. ಮುಟ್ಟೋಗ್ ಬಂದ್ರೆ ಬಿಡೋದಿಲ್ಲ, ಸಿಕ್ಕಾಬಟ್ಟೆ ಫ್ಯಾನ್ಸ್ ಗುರು. ಕ್ರೇಜ್ ಕೊಟ್ರೆ ಉಡ್ಡಿಸು ಪಕ್ಕ ಇಲ್ಲಿ ತುಂಬಾ ಕ್ರೇಜು. ಹಿಂದೆ ಬಂದ್ರೆ ಮುಟ್ಟೋರೆಲ್ಲ ತುಂಬಾ ಇಲ್ಲಿ ಕ್ರೀಸ್ ಔಟ್. ಪಟ್ಟಕ್ಕೆ ಫ್ಯಾನ್ಸ್ ಗುರು, ಲಿಕ್ಕ ಲೆಟಿ ಟೀಟೈತು ಅಟಿನ್ನು ಬಂದ್ಮೇಲೆ ತುಂಬಾನೇ ಕ್ರೇಜ್ ಔಟ್. ಇಂಡಿಯಾನೇ ತುಂಬಾನೇ ಲೆಜೆಂಡ್ ಅಲ್ಲಿ ಕಿಕ್ ಔಟ್. ಇಂಡಿಯಾ ಮಧ್ಯೆ ನಮ್ದೆಲ್ಲೇ ಪ್ರೆಸೆಂಟ್ ಅಲ್ಲಿ. ಏನ್ ಸರ್ ಚೆನ್ನಾಗಿದೆ ನನ್ನ ಸಾಂಗು ಬೈಬಲ್ಲಿ Dhruva Sarja ಹೇಳ್ತಾರೆ ನಮ್ದೇ ಈಗ ಟ್ರೆಂಡ್ ಇಲ್ಲಿ. ಬಾಯ್ಸ್ ಅದ್ರೆ ಟಿಕೆಟು, ಹಿಂದೆ ಮಾತಾಡೋರೆಲ್ಲ ತಲೆ ಕೆಡ್ಸ್ಕೋಬೇಡಿ ಬ್ರೋ. ಇಲ್ಲಿ ಹೆಚ್ಚು ಮುಟ್ಟೋದೆ ನಮ್ದೇ ಇಲ್ಲಿ ಟ್ರೆಂಡ್ ಬೋ. ಮಾಟಿ ಮಲ್ಲಿ ಮುಟ್ಟೋದು ತುಂಬಾ ಇಲ್ಲಿ ಚಾನ್ಸ್ ಗುರು. ಅಡ್ಡ ಬಂದ್ರೆ ತುಂಬಾ ಇಲ್ಲಿ ಫ್ಯಾನ್ಸ್ ಎಲ್ಲ ಕ್ರೇಜ್ ಗುರು. ಈ ಬ್ರೋ ಚೆನ್ನಾಗಿದೆ ನನ್ನ ಸಾಂಗ್ ಕೇಳಿ, ಆಟ ಇದ್ರೆ ನಾನು ಇಲ್ಲಿ ತುಂಬಾ ಇಲ್ಲಿ ದಾಳಿ. ಲೋಕಲ್ ಬಾಯ್ಸು ಹೇಳ್ತಾ ಇದ್ರು ನಮ್ದೇ ಇಲ್ಲಿ ಜಾಲಿ. ಧ್ರುವ ಸರ್ಜು ಆಂಜನೇಯನ್ ಭಕ್ತ ಇಲ್ಲಿ ಕೇಳ್ರೆ. ಪಕ್ಕ ಲೋಕಲ್ ಫ್ಯಾನ್ಸ್ ಗುರು, ಮುಟ್ಟೋಗ್ ಬಂದ್ರೆ ಚಾನ್ಸ್ ಗುರು. Dhruva Sarja ಇಲ್ಲಿ ಈಗ ಇಲ್ಲಿ ಬಂದು ನಿಂತವ್ರೆ, ಸಿಕ್ಕಾಪಟ್ಟೆ ಟ್ರೆಂಡ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಇದ್ದವ್ರು. ಇಲ್ಲಿ ಮಟಿನಲ್ಲಿ ತುಂಬಾ ಕ್ರೇಜಿ ಇದೆ, ಎ ಕೆ ಫಾರ್ಟಿ ಸೆವೆನ್ ತರ ಗನ್ನು ಲೋಡ್ ಇದೆ. ಇಲ್ಲಿ ಪಕ್ಕ ಲೋಕಲ್ ಹುಡುಗರು ಫ್ಯಾನ್ಸು ಇಲ್ಲಿ ತುಂಬಾ ತುಂಬಾ ಕ್ರೇಜು. ಅಡ್ಡ ನಿಂತ್ರೆ ನಮ್ದೇ ಇಲ್ಲಿ ತುಂಬಾ ಇಲ್ಲಿ ಉಡ್ಡಿಸು ಮಾಟಿನು ಟ್ರೆಂಡು. ಅಡ್ಡ ನಿಂತ್ರೆ ಹಿಂಡು, ಹೃದಯವ ಬಗದ್ರೇನೆ ಆಂಜನೇಯನ್ ತಾಂಡವ. ಎಗಲ್ ಮೇಲೆ ನಿಂತ್ರೆ ಅಂದ್ರೆ ಇವನೇ ಇಲ್ಲಿ ಮಾನವ. ಇಲ್ಲಿ ಇಂಡಿಯನ್ನು ಈಗ ತಾಕತ್ತಿದೆ ಮಾರ್ಕೆಟು. ಅಡ್ಡ ನಿಂತ್ರೆ ಎಷ್ಟೆಲ್ಲಲ್ಲಿ ತುಂಬಾ ಇಲ್ಲಿ ಕ್ರಿಕೆಟ್. ಏನ್ ಮಾಡೋದ ಕಿಟ್ಟು ಬ್ರೋ, ನಂದು ಕಾಸ್ಟ್ಲಿ ದುನಿಯಾ ಇಲ್ಲಿ ಮಾರ್ಕೆಟ್ ಅಲ್ಲೇ ಇದೆ ಬ್ರೋ. ನಮ್ಮ ಇಂಡಿಯನ್ನು ಪ್ರೆಸೆಂಟ್ ಅಲ್ಲಿ ರೆಕ್ಕೆಡೆ ನುಗ್ತಾ ಇರೋದು, ಆದ್ರೆ ಇಲ್ಲಿ ಪ್ರೆಸೆಂಟ್ ಅಲ್ಲಿ ನಮ್ದೇ ಕಿಕ್ಕು ಬಂದಿರೋದು. ಮಾರ್ಟಿನಲ್ಲೇ ಟ್ರೆಂಡ್ ಗುರು, ಸಿಕ್ಕಾಬಟ್ಟೆ ಇಂಡ್ರು ಗುರು. ಮುಟ್ಟೋಗ್ ಬಂದ್ರೆ ಬಿಡೋದಿಲ್ಲ, ಸಿಕ್ಕಾಬಟ್ಟೆ ಫ್ಯಾನ್ಸ್ ಗುರು. ಕ್ರೇಜ್ ಕೊಟ್ರೆ ಉಡ್ಡಿಸು ಪಕ್ಕ ಇಲ್ಲಿ ತುಂಬಾ ಕ್ರೇಜು. ಹಿಂದೆ ಬಂದ್ರೆ ಮುಟ್ಟೋರೆಲ್ಲ ತುಂಬಾ ಇಲ್ಲಿ ಕ್ರೀಸ್ ಔಟ್. ಪಟ್ಟಕ್ಕೆ ಫ್ಯಾನ್ಸ್ ಗುರು, ಲಿಕ್ಕ ಲೆಟಿ ಟೀಟೈತು ಅಟಿನ್ನು ಬಂದ್ಮೇಲೆ ತುಂಬಾನೇ ಕ್ರೇಜ್ ಔಟ್. ಇಂಡಿಯಾನೇ ತುಂಬಾನೇ ಲೆಜೆಂಡ್ ಅಲ್ಲಿ ಕಿಕ್ ಔಟ್. ಇಂಡಿಯಾ ಮಧ್ಯೆ ನಮ್ದೆಲ್ಲೇ ಪ್ರೆಸೆಂಟ್ ಅಲ್ಲಿ. ಏನ್ ಸರ್ ಚೆನ್ನಾಗಿದೆ ನನ್ನ ಸಾಂಗು ಬೈಬಲ್ಲಿ Dhruva Sarja ಹೇಳ್ತಾರೆ ನಮ್ದೇ ಈಗ ಟ್ರೆಂಡ್ ಇಲ್ಲಿ. ಬಾಯ್ಸ್ ಅದ್ರೆ ಟಿಕೆಟು, ಹಿಂದೆ ಮಾತಾಡೋರೆಲ್ಲ ತಲೆ ಕೆಡ್ಸ್ಕೋಬೇಡಿ ಬ್ರೋ. ಇಲ್ಲಿ ಹೆಚ್ಚು ಮುಟ್ಟೋದೆ ನಮ್ದೇ ಇಲ್ಲಿ ಟ್ರೆಂಡ್ ಬೋ. ಮಾಟಿ ಮಲ್ಲಿ ಮುಟ್ಟೋದು ತುಂಬಾ ಇಲ್ಲಿ ಚಾನ್ಸ್ ಗುರು. ಅಡ್ಡ ಬಂದ್ರೆ ತುಂಬಾ ಇಲ್ಲಿ ಫ್ಯಾನ್ಸ್ ಎಲ್ಲ ಕ್ರೇಜ್ ಗುರು. ಈ ಬ್ರೋ ಚೆನ್ನಾಗಿದೆ ನನ್ನ ಸಾಂಗ್ ಕೇಳಿ, ಆಟ ಇದ್ರೆ ನಾನು ಇಲ್ಲಿ ತುಂಬಾ ಇಲ್ಲಿ ದಾಳಿ. ಲೋಕಲ್ ಬಾಯ್ಸು ಹೇಳ್ತಾ ಇದ್ರು ನಮ್ದೇ ಇಲ್ಲಿ ಜಾಲಿ. ಧ್ರುವ ಸರ್ಜು ಆಂಜನೇಯನ್ ಭಕ್ತ ಇಲ್ಲಿ ಕೇಳ್ರೆ.
T V twelve Kannada, ಇದು ಕನ್ನಡಿಗರ ಧ್ವನಿ.